ಶಾಸ್ತ್ರಿಗಳೇ, ಈ ದಿನ ಯಾವ ವಿಶೇಷ ಮಂತ್ರದ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತಾ ಇದ್ದೀರಾ?
ನೋಡೋಣ. ಇವತ್ತು ಸಾಮಾನ್ಯವಾಗಿ ಮಂತ್ರ ಅನ್ನೋದು ಮನನಾತ್ ತ್ರಾಯತೆ ಅಂತ. ನಾವು ಅದನ್ನು ಮನಸ್ಸಿನಿಂದ ಹೇಳಿಕೊಂಡ್ರೆ, ಮನಸ್ಸಿನಿಂದ ಆ ಮಂತ್ರದ ಒಂದೊಂದು ಅಕ್ಷರವನ್ನು ಅನುಭವಿಸಿ ನಾವು ಆ ಶಕ್ತಿ ನನ್ನೊಳಗೆ ಪ್ರವಹಿಸ್ತಾ ಇದೆ, ಆ ಶಕ್ತಿ ನನ್ನೊಳಗೆ ಜಾಗೃತವಾಗಿದೆ ಅನ್ನೋ ದೃಷ್ಟಿಯಲ್ಲಿ ನೀವು ಆ ಮಂತ್ರ ಹೇಳಿಕೊಂಡ್ರೆ ಅದು ತ್ರಾಯತೆ, ಅದು ರಕ್ಷಣೆ ಮಾಡುತ್ತೆ ನಮ್ಮನ್ನು. ಇದನ್ನು ಮಂತ್ರ ಅಂತ ಕರೀತಾರೆ. ಪ್ರತಿ ವಾರ ನಾವು ಒಂದೊಂದು ಮಂತ್ರ, ನಾವು ಎಷ್ಟೋ ಜನ ಪಾಪ ನೀವು ಹೇಳ್ತೀರ ಆ ಮಂತ್ರಕ್ಕಾಗಿ ಕಾಯ್ತಾರೆ, ಯಾರೋ ಕರೆ ಮಾಡಿ ಹೇಳಿದ್ದು ಮಂತ್ರಕ್ಕಾಗಿ ಕಾಯ್ತಾ ಇರ್ತಾರೆ ಅಂತ ಪಾಪ ಬಹಳ ಸಂತೋಷ. ಈ ಮಂತ್ರ ಆ ಭಾವನೆ, ಆ ಭಕ್ತಿ, ಆ ತೀವ್ರತೆ ಇದ್ದರೆ ಖಂಡಿತ ನಿಮ್ಮನ್ನು ರಕ್ಷಿಸುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಸಂಶಯಾತ್ಮ ವಿನಶ್ಯತಿ ಅಂತ ಕೃಷ್ಣ ಹೇಳುವ ಮಾತು. ಸಂಶಯ ಇಟ್ಕೊಂಡು ನೀವು ಮಾಡಿದ್ರೆ ಅದರಿಂದ ವಿನಶ್ಯತಿ, ಕೊನೆಗೆ ನಮ್ಮ ಅಳಿವೇ ಆಗುತ್ತೆ ಅಂತ. ಹೀಗಾಗಿ ಮಂತ್ರದಲ್ಲಿ ನಾವು ನಾವು ಹುಡುಕೋದು ಅರ್ಥ ಇಲ್ಲದ್ದು. ಹೀಗಾಗಿ ಈ ಮಂತ್ರ ಪ್ರತಿ ವಾರ ಇರಲಿ. ಈ ವಾರದ ಮಂತ್ರವನ್ನು ನಾವು ಗಮನಿಸೋಣ. ತುಂಬ ವಿಶೇಷವಾದ ಮಂತ್ರ, ಹಲವು ಬಗೆಗಳಲ್ಲಿ ನಿಮ್ಮನ್ನು ರಕ್ಷಣೆಗೆ ಒಳಪಡಿಸ್ತಕ್ಕಂಥ ಮಂತ್ರ. ನೀವು ಪ್ರತಿ ದಿವಸ ಇದನ್ನು ನೀವು ಸಾಧ್ಯವಾದರೆ 108 ಬಾರಿ ಮಾಡಿ. ಯಾಕೆ 108 ಬಾರಿ ಅಂದರೆ ಅದಕ್ಕೊಂದು ಶಕ್ತಿ ಇದೆ, ಆ ಒಂದು ಆವರ್ತನೆಗೆ ಬಹಳ ವಿಶೇಷವಾದ ಶಕ್ತಿ ಇದೆ. ಹಾಗಾಗಿ ಇಲ್ಲಾಂದರೆ ಕನಿಷ್ಠ ಒಂದು 28 ಬಾರಿ ಆದರೂ ಮಾಡಿ. ಆ ಮಂತ್ರ ಗಮನಿಸಿ. ಪ್ರಾತಸ್ಮರಾಮಿ ಭವಭೀತಿಹರಂ ಸುರೇಶಂ ಗಂಗಾಧರಂ ವೃಷಭವಾರ್ಷಮಂಬಿಕೇಶಂ ಖಟ್ವಾಂಗಶೂಲವರದಾಭಯಹಸ್ತಮೀಶಂ ಸಂಸಾರರೋಗಹರಮೌಷಧಮದ್ವಿತೀಯಂ. ಸಂಸಾರ ರೋಗಹರಮೌಷಧದ್ವಿತೀಯಂ ಅಂತ ಹೇಳುತ್ತೆ. ಸಂಸಾರಕ್ಕೇನಾದರೂ ರೋಗ ಅಂಟುಬಿಟ್ರೆ ಅದಕ್ಕೆ ಯಾವುದ್ರಿ ಟ್ರೀಟ್ಮೆಂಟ್ ಕೊಡೋದು, ಯಾವ ಔಷಧ ತಗೋತೀರಾ ಅದಕ್ಕೆ ಹೇಳಿ? ಶರೀರಕ್ಕೆ ಏನೋ ಜ್ವರ ಬಂದರೆ ಅಥವಾ ಇನ್ನೇನೋ ಪೆಟ್ಟಾದರೆ, ಇನ್ನೇನೋ ಅಂಥ ಕೋವಿಡನ್ನೇ ದಾಟಿಕೊಂಡು ಈ ಹೊತ್ತು ಬದುಕಿದ್ದೀವಿ ಅಂತಂದರೆ ಯಾವುದೋ ಒಂದು ಔಷಧ ಕೆಲಸ ಮಾಡ್ತಾಯಿದೆ, ವ್ಯಾಕ್ಸಿನ್ ಕೆಲಸ ಮಾಡ್ತಾಯಿದೆ ಅಂತ ಭಾವಿಸೋಣ. ಅಂತೂ ಅಂಥ ಕಷ್ಟವಾದದ್ದನ್ನು ದಾಟಿಸ್ಬಿಡುತ್ತೆ ಒಂದು ಔಷಧ. ಆದರೆ ಸಂಸಾರಕ್ಕೆ, ಬಾಂಧವ್ಯಗಳಿಗೆ, ನಮ್ಮ ನಿಮ್ಮ ಪ್ರೀತಿ ವಿಶ್ವಾಸಗಳಿಗೇನಾದರೂ ರೋಗ ಬಂದುಬಿಟ್ರೆ, ರೋಗ ಅಂಟುಬಿಟ್ರೆ ಯಾವ ಟ್ರೀಟ್ಮೆಂಟ್ ತಗೋತೀರಾ ಅದಕ್ಕೆ? ಸಾಧ್ಯವೇ ಇಲ್ಲ. ಅದಕ್ಕೇನಾದರೂ ಒಂದು ಟ್ರೀಟ್ಮೆಂಟ್ ಇದೆ, ಅದಕ್ಕೂ ಒಂದು ಚಿಕಿತ್ಸೆ ಇದೆ ಅಂತಂದರೆ ಈ ಮಂತ್ರ ಪರಿಹಾರ. ಯಾರು ಇದನ್ನು ಹೇಳ್ಕೊಳ್ತಾರೋ ನೋಡಿಪ್ಪ, ನಿಮ್ಮ ಮನೆಯಲ್ಲಿ ಯಾವುದೇ ಸಂಬಂಧಗಳು, ಗಂಡ ಹೆಂಡತಿ ಸಂಬಂಧ ಇರಬಹುದು, ತಂದೆ ಮಕ್ಕಳ ಬಾಂಧವ್ಯ ಇರಬಹುದು, ಅಣ್ಣ ತಮ್ಮಂದರು ದಾಯಾದಿಗಳು ಅಂತೀವಲ್ಲ ಅಂಥವರ ಸಂಬಂಧ ಇರಬಹುದು, ನೀವು ಯಾವುದೇ ನಿಮ್ಮ ಸ್ನೇಹ ಮುರಿದು ಬಿದ್ದು ಹೋಗಿರಬಹುದು, ಬಾಂಧವ್ಯಗಳೇನಾದರೂ ಆ ಬಾಂಧವ್ಯಗಳಿಗೆ ರೋಗ ಹಿಡಿದಿದ್ದರೆ ಅದಕ್ಕೇನಾದರೂ ಚಿಕಿತ್ಸೆ ಬೇಕು ಅಂತ ನಿಮಗೆ ಅನಿಸಿದರೆ ಈ ಮಂತ್ರವನ್ನು ಪ್ರತಿ ದಿವಸ ಹೇಳ್ಕೊಳ್ಳಿ, ಆ ಬಾಂಧವ್ಯ ಸರಿ ಹೋಗುತ್ತೆ. ಮನಸ್ಸಿಗೆ ಅಂಥದ್ದೊಂದು ಲಹರಿ ಉಂಟಾಗುತ್ತೆ. ಎಷ್ಟು ದಿವಸ ಆಯಿತು ದ್ವೇಷ, ಆಯಿತು ಸಾಕು ಮಾಡೋಣ, ಫುಲ್ ಸ್ಟಾಪ್ ಬಿಡೋಣ. ಏನಿದೆ ರೀ, ಯಾವತ್ತು ಚಟ್ಟಂದು ಹೋಗ್ತೀವೋ ಗೊತ್ತಿಲ್ಲ ನಮಗೆ. ಯಾಕೆ ಎಷ್ಟು ದ್ವೇಷ ಸಾಧಿಸೋದು, ಯಾಕೆ ಎಷ್ಟು ಹಾಗೆ ಸಾಧಿಸೋದು, ಏನು ಈ ತೊಗೊಂಡು ಹೋಗೋದಾದರೂ ಏನು, ನಾವು ಎಷ್ಟು ಪುರಾಣಗಳನ್ನು ಕಥೆ ಕೇಳಿ, ಈ ಇತಿಹಾಸದ ಕಥೆಗಳನ್ನು ಕೇಳ್ಕೊಂಡು ಬನ್ನಿ. ಯಾವ ಶತ್ರುವಿನ ದೇಶದ ಮೇಲೆ ದಾಳಿ ಮಾಡಿದ ರಾಜಕುಮಾರನೂ ಕೂಡ ಬರಿಗೈಯಲ್ಲೇ ಹೋದ. ಹೀಗಾಗಿ ಇವೆಲ್ಲ ನಾವು ಮಾತಾಡುವಾಗ ಪುಂಖಾನುಪುಂಖವಾಗಿ ಬರ್ತದೆ. ಏನ್ರಿ ತೊಗೊಂಡು ಹೋಗ್ತೀವಿ ಸತ್ತ ಮೇಲೆ, ಏನ್ರಿ ತೊಗೊಂಡು, ಅರೆ ರಾಮಚಂದ್ರನ ಅದನ್ನು ಅಳವಡಿಸ್ಕೋಬೇಕಲ್ವಾ. ಆಯಿತು, ಆ ಕ್ಷಣಕ್ಕೆ ಏನು ಕೋಪ ಬರುತ್ತೆ, ನನಗೂ ಕೋಪ ಬರುತ್ತಪ್ಪ, ಎಲ್ರಿಗೂ ಕೋಪ. ಯಾರನ್ನು ಕೆಡಿಸಿದ್ದು? ಸೊ ಆ ಮಹಾ ಮಠಾಧೀಶರಿಗೆ ಕೋಪ ಬರುತ್ತೆ, ಯಾವುದೊಂದು ಸಂದರ್ಭ ಹಾಗೆ ಮಾಡುತ್ತೆ. ಕೋಪ ಎಷ್ಟು ಹೊತ್ತಿರಬೇಕು, ಕ್ಷಣಿಕ ಕೋಪ ಬಹಳ ಸುಂದರವಾದದ್ದು ಅಂತ ಹೇಳ್ತಾರೆ. ಆ ಕ್ಷಣ ಕೋಪ ಮಾಡ್ಕೊಂಡು ಆಯ್ತು, ಅದನ್ನು ಬಿಟ್ಟು ಮುಂದೆ ಹೆಜ್ಜೆ ಇಟ್ಕೊಂಡು ಹೋಗ್ಬೇಕು. ಆಯ್ತು, ಏನೋ ಆಯ್ತು, ನನ್ನಿಂದನೇ ತಪ್ಪಾಗಿದೆ, ಆಯ್ತಪ್ಪ ಕ್ಷಮಿಸಿ, ಒಂದು ಕೈ ಮುಗಿದ್ಬಿಡಿ, ಕಾಲಿಗೆ ಬಿದ್ದುಬಿಡಿ, ಮುಗಿದೋಯ್ತು ಅಲ್ಲಿಗೆ. ಇವುಗಳನ್ನು ಹಾಗೆ ಸಾಧಿಸ್ತಾ ಹೋದರೆ ಮನದ ಒಳಗಣ ಕಿಚ್ಚು ಮನವ ಸುಟ್ಟಲ್ಲದೆ ನೆರೆ ಮನೆಯ ಸುಡೋದು ಅಂತ. ಅರೆ, ನೀವು ತಾಪ ಮಾಡ್ಕೊಳ್ತಾ ಇದ್ರೆ ನಿಮಗೆ BP ಬರ್ತದೆ, ನಿಮಗೆ ಶುಗರ್ ಬರ್ತದೆ, ನಿಮಗೆ ಇನ್ಯಾವುದೋ ರೋಗ. ಡಾಕ್ಟರ್ ಹತ್ರಕ್ಕೆ ನೀವು ಹೋಗಿ, ಯಾಕೆ ಅಂದರೆ ಸ್ಟ್ರೆಸ್ ಆಗಿದ್ದೀರಾ ಅಂತ ಹೇಳ್ತಾರೆ. ಎಲ್ಲ ಕಾಯಿಲೆಗಳು ಸ್ಟ್ರೆಸ್ ಮೂಲ. ಸ್ಟ್ರೆಸ್ ಬರೋದು ಯಾವಾಗ ಅಂದರೆ ಈ ಕೋಪ ಮಾಡಿಕೊಂಡಾಗ. ಹೀಗಾಗಿ ಅದನ್ನು ಆ ಎಲ್ಲ ವಿಷಕಾರಿಗೆ ಮೂಲವಾಗಿರ್ತಕ್ಕಂಥ ಈ ಕೋಪವನ್ನು ಸುಟ್ಟು ಹಾಕಿದ್ರೆ ಸಾಮಾನ್ಯವಾಗಿ ಬಾಂಧವ್ಯಗಳು ಬಹಳ ಬೇಗ ಚಿಗುರುತ್ತೆ, ಬಹಳ ಬೇಗ ಅಂಟ್ಕೊಳ್ಳುತ್ತೆ. ಹೃದಯದ ಪ್ರೀತಿಗೆ ಆಗಿರತಕ್ಕಂಥ ಆ ರೋಗ ಬಹಳ ಬೇಗ ಮಾಯವಾಗಬೇಕು ಅಂದರೆ ಇಂಥ ಒಂದು ಮಂತ್ರಗಳನ್ನು ಹೇಳ್ಕೊಳ್ಬೇಕು. ಇದನ್ನು ನೀವು ಪ್ರತಿ ದಿವಸ ಹೇಳ್ಕೊಳ್ಳಿ, ನಿಮ್ಮ ಬಾಂಧವ್ಯಗಳೆಲ್ಲ ಹಾಗೆ ತಿಳಿಯಾಗಿ ಸಿಹಿಯಾಗಿ ಮುಂದುವರಿಯುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ vara bhavishya ಕಾರ್ಯಕ್ರಮದಲ್ಲಿ ಇಡೀ ವಾರದ ವಿಶೇಷತೆಯ ಜೊತೆಗೆ 12 ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಅದರ ಜೊತೆಗೆ ವಿಶೇಷವಾದಂಥ ಮಂತ್ರವನ್ನ ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ vara bhavishya ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.